ಕಾರ್ಗಿಲ್ ವಿಜಯೋತ್ಸವ ಆಚರಣೆ ತಡೆಯೋಕೆ ಪೊಲೀಸರು ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಖ್ಯಾತ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಹೇಳಿದರು. ಕಲಬುರಗಿಯ ಪಿಡಿಎ ಇಂಜಿನಿಯರಿಂಗ್ ಆಡಿಟೋರಿಯಂನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪೊಲೀಸರಿಗೆ ಸಾಕಷ್ಟು ಬಾರಿ ಹೇಳಿದ್ದೇನೆ, ಗಡಿಯಲ್ಲಿ ಸೈನಿಕರು ಕಾಯುತ್ತಾರೆ, ಗಡಿ ಒಳಗಡೆ ಪೊಲೀಸರು ಕಾಯುತ್ತಾರೆ ಅಂತ. ನಾವು ಕಾಯೋದಿಲ್ಲ, ತಡಿತೀವಿ ಅಂತ ಇದ್ರೆ ನಾನು ಏನು ಮಾಡೋಕೆ ಆಗುವುದಿಲ್ಲ. ಎಲ್ಲರನ್ನು ತಡೆಯಬಹುದು, ಆದ್ರೆ ಸೂಲಿಬೆಲೆಗೆ ತಡೆಯೋಕೆ ಆಗುದಿಲ್ಲ. ನಾನು ನಾಡನ್ನ ಕಟ್ಟೋಕೆ ಬಂದಿದ್ದೇನೆ, ನಮ್ಮನ್ನು ಬಗ್ಗಿಸೋಕೆ ಆಗಲ್ಲ. ಪೊಲೀಸರು ನಮ್ಮ ಕಾರ್ಯಕ್ರಮಗಳನ್ನು ನಿಲ್ಲಿಸಿದ್ರೆ ನನಗೆ ನಷ್ಟ ಇಲ್ಲ, ಯಾಕಂದ್ರೆ ನಾನು ಮುಟ್ಟಬೇಕಾದ ಗುರಿ ಮುಟ್ಟಿದ್ದೇನೆ. ನಾವು ರಂಗೋಲಿ ಕೆಳಗೆ ನುಗ್ಗುವುದನ್ನ ಕಲ್ತಿದ್ದೇವೆ ಎಂದರು.
ಇವತ್ತು ಕಾರ್ಗಿಲ್ ಕುರಿತಂಥ ಕಾರ್ಯಕ್ರಮ, ಕಾರ್ಗಿಲ್ಗೆ 25ನೇ ವರ್ಷ. ನನ್ನೆಲ್ಲ ನೆಚ್ಚಿನ ದೇಶಭಕ್ತ ಬಂಧುಗಳಿಗೆ ಹಾಗೂ ತಡೆಯೋದಕ್ಕೆ ತುಂಬ ಪ್ರಯತ್ನಪಟ್ಟು ತುಂಬ ಪ್ರೀತಿಯಿಂದ ಕೂತಿರುವ ಎಲ್ಲ ಪೊಲೀಸ್ ಮಿತ್ರರಿಗೂ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ಕೊನೆ ಸಾಲಿಗೆ ಜಾಸ್ತಿ ಚಪ್ಪಾಳೆ ಹೊಡೆದಿದ್ದೀರಾ ಅಂತ ಗೊತ್ತು ನನಗೆ. ಇರಲಿ, ಅವರು ನಮ್ಮ ಮಿತ್ರರೇ. ನಾನು ಭಾಳ ಬರೀ ಪೊಲೀಸರಿಗೆ ಹೇಳ್ತಿರ್ತೀನಿ. ಏನು ಹೇಳ್ತಿರ್ತೀನಿ ಅಂತಂದರೆ, ಗಡಿಯಲ್ಲಿ ಸೈನಿಕರು ಕಾಯ್ತಿರ್ತಾರೆ, ಒಳಗೆ ನೀವೇ ಸೈನಿಕರು, ನಮಗೆ ರಾಷ್ಟ್ರದ ಒಳಗೆ ಕಾಯಬೇಕಾದವ್ರು ನೀವೇ ಅಂತ. ನಾವು ಕಾಯೋದಿಲ್ಲ, ಕಾಯೋದವ್ರನ್ನ ತಡಿತೀವಿ ಅಂತ ಕೂತ್ರೆ ನಾವೇನು ಮಾಡ್ಲಿಕ್ಕಾಗೋದಿಲ್ಲ. ಆದರೆ ಎಲ್ಲರನ್ನೂ ತಡಿಬೋದು, ನಾವೊಂಥರ ಡಿಫ್ರೆಂಟ್ ಮ್ಯಾಂಟಲ್ನವ್ರು, ಅಷ್ಟು ಸುಲಭಕ್ಕೆ ತಡಿಲಿಕ್ಕಾಗೋದಿಲ್ಲ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ಇವತ್ತು ಮತ್ತೊಮ್ಮೆ ಹೇಳಿದೆ ಅಷ್ಟೇ. ನಾವು ಆ ಥರ ಬಗ್ಗುವ ಜನಾಂಗಕ್ಕೆ ಸೇರಿದವರಲ್ಲ, ಕಟ್ಟುವ ನಾಡಿಗೆ, ನಾಡನ್ನು ಕಟ್ಟೋದಕ್ಕೋಸ್ಕರ ಬಂದಿರುವಂಥವ್ರು. ಹೀಗೆ ಬಗ್ಗಿಸೋದು ಸುಲಭ ಅಲ್ಲ ಅಂತ. ಏನೇ ಪೊಲಿಟಿಕಲ್ ಪ್ರೆಷರ್ ಅವರಿಗೂ ಇರುತ್ತೆ, ನಾಡಿನ ಜನರ ಪ್ರೆಷರ್ ನಮಗೂ ಇರುತ್ತೆ, ಪ್ರೀತಿಯ ಪ್ರೆಷರ್ ನಮಗೂ ಇರುತ್ತೆ. ನೀವು ಪೊಲಿಟಿಕಲ್ ಪ್ರೆಷರ್ಗೆ ಬಗ್ಗಿ, ನಾವು ಪ್ರೀತಿಯ ಪ್ರೆಷರ್ಗೆ ಸೆಟೆದು ನಿಲ್ತೀವಿ. ಇವೆರಡೂ ಹೋರಾಟ ಯಾವತ್ತೂ ನಿಲ್ಲುವಂಥದ್ದಲ್ಲ, ಫೈಟ್ ಮಾಡ್ತಾನೆ ಇರ್ತೀವಿ. Sir, thank you so much. ನೀವು ವರ್ಷಗಳ ಹಿಂದಿನ ಆ ಕಥೆಯಿಂದ ನಿಮ್ಮ ಜೊತೆ ಹಂಚಿಕೊಳ್ಳುವಂಥ ಪುಟ್ಟ ಪ್ರಯತ್ನ ಮಾಡ್ತೀನಿ. ಫಸ್ಟ್ ಆಫ್ ಆಲ್, ನಾನಿವತ್ತು ಅಕಸ್ಮಾತ್ ಪೊಲೀಸರು ಕಾರ್ಯಕ್ರಮ ನಿಲ್ಲಿಸಿದ್ರು ನಂಗೆ ನಷ್ಟ ಏನೂ ಇರಲಿಲ್ಲ. ಯಾಕೆ ಅಂತ ಭಾಳ ಜನರಿಗೆ ಗೊತ್ತಿಲ್ಲ. ನಾನು ಅದಾಗಲೇ ಇವತ್ತು 2 ಕಾಲೇಜುಗಳಲ್ಲಿ ಕಾರ್ಯಕ್ರಮ ಮಾಡಿ, ನನ್ನ ಉದ್ದೇಶ ಇದ್ದಿದ್ದು ಒಂದು 500 ತರುಣರನ್ನು ಮುಟ್ಟಬೇಕು ಅಂತ. ಬೆಳಗ್ಗೆ 2 ಗಂಟೆಯಲ್ಲಿ ಮುಟ್ಟಾಗೋಗಿದೆ, ಇನ್ನೇನೂ ಅಗತ್ಯ ಇಲ್ಲ, ನಾನು ಹೇಳಿ ಆಗೋಗಿದೆ. ಅವ್ರಿಗೆ ಗೊತ್ತಿಲ್ಲ ನಾವು ಹೇಗೆ ರಂಗೋಲಿ ಕೆಳಗೆ ನುಸುಳೋದನ್ನು ಕಲ್ತಿದ್ದೀವಿ ಅಂತ. ಕಾಲೇಜ್ ವಿದ್ಯಾರ್ಥಿಗಳಿಗೆ ಮುಟ್ಟಿಸಿ ಆಗಿರೋದ್ರಿಂದ ನನ್ನ ದೊಡ್ಡ ಟಾರ್ಗೆಟ್ ಮುಗ್ದಿದೆ. ಆದರೆ
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.